Audio Jungle.
Chikkodi breaking news. Chikkodi Lok Sabha ಕ್ಷೇತ್ರದ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನಿದ್ದೆಗೆಡಿಸಿದ ಶಂಭು ಕಲ್ಲೋಳಿಕರ್ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಖಚಿತ. ಶಂಭು ಕಲ್ಲೋಳಿಕರ್ ಹೌದು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ ಒಂದರಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಕಲ್ಲೋಳ್ಕರ್ ಇವರು ಅನೇಕ ಬೆಂಬಲಿಗರೊಂದಿಗೆ ಇಂದು ಲೋಕಸಭಾ ಚುನಾವಣೆಗೆ ನಿಲ್ಲುವುದು ನಿರ್ಧಾರ ಮಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ಭಾರೀ ಹೊಡೆತ ನೀಡಿ ಬಹುಮತ ಪಡೆದು ಗೆಲುವಿನ ಅಂಚಿನಲ್ಲಿ ಪರಾಭವಗೊಂಡ ಕಲ್ಲೋಳ್ಕರ್ ಇದೀಗ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೆಸಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿ ಇದ್ದರೆ, ಬಿಜೆಪಿಯಿಂದ ಅಣ್ಣಾಸಾಹೇಬ್ ಜೊಲ್ಲೆ ಪ್ರತಿಸ್ಪರ್ಧಿಯಾಗಿದ್ದು, ಸ್ವತಂತ್ರ ಪಕ್ಷದಿಂದ ಶಂಭು ಕಲ್ಲೋಳಿಕರ್ ಕಣದಲ್ಲಿರುವುದು ತ್ರಿಕೋನ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಇನ್ನು 8 ವಿಧಾನಸಭಾ ಮತಕ್ಷೇತ್ರದ ಮತದಾರರ ಒಲವು ಶಂಭು ಕಲ್ಲೋಳಿಕರ್ ಬೆನ್ನಿಗೆ ನಿಂತಂತಾಗಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಕಲ್ಲೋಳಿಕರ್ ಜಿಲ್ಲೆಯ ಜನತೆಗೆ ಜೊತೆ ಕಷ್ಟ ಸುಖ ಹಂಚಿಕೊಳ್ಳಲು ಇದು ಚಿನ್ನದ ಅವಕಾಶವಾಗಿದೆ. ಪ್ರಬಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ನಡುಕ ಹುಟ್ಟಿಸಲು ದಕ್ಷ ಅಧಿಕಾರಿ ಲೋಕಸಭಾ ಚುನಾವಣೆಗೆ ರಣಕಣಕ್ಕೆ ಮುಂದಾಗಿದ್ದಾರೆ. ಹೌದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಇಂದು ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಇಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಾವಿರಾರು ಕಾರ್ಯಕರ್ತರು ಮತ್ತು ಮುಖಂಡರು ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಇಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರದ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಹೇಳಿದ ತಕ್ಷಣವೇ ಕಲ್ಲೋಳಿಕರ್ ಅಭಿಮಾನಿ ಕಾರ್ಯಕರ್ತರಲ್ಲಿ ಸಂತಸ ಮುಗಿಲು ಮುಟ್ಟಿತ್ತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್, ಈ ಕ್ಷೇತ್ರದಲ್ಲಿ ವಿದ್ಯಾವಂತರು ನಿರುದ್ಯೋಗಿಯಾಗಿದ್ದಾರೆ, ಕೆಲಸವಿಲ್ಲದೆ ಅಲೆದಾಡುತ್ತಿದ್ದಾರೆ ಹಾಗೂ ಗುಣಮಟ್ಟದ ಉನ್ನತ ಶಿಕ್ಷಣದ ಸೌಲಭ್ಯಗಳಿಲ್ಲ. ಈ ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಬೇಕಾಗಿದೆ. ಹಿಂದಿನ ಸಂಸದರು ಯಾವುದೇ ಹಳ್ಳಿಗೆ ಭೇಟಿ ನೀಡಿಲ್ಲ. ಈಗ ಮತ್ತೆ ಚುನಾವಣೆಗೆ ಬಂದಿದೆ, ಈಗ ಹಳ್ಳಿಗಳ ಕಡೆ ಮುಖ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಕಾಲೇಜು ಶಿಕ್ಷಣ ಮುಗಿಸಿದ ತಕ್ಷಣ ರಾಜಕೀಯಕ್ಕೆ ಎಂಟ್ರಿ ಆಗಿದ್ದಾರೆ. ರಾಜಕೀಯ ಬಗ್ಗೆ ಏನು ಅರಿಯದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಈ ಕ್ಷೇತ್ರದಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿರುವ ಕುಟುಂಬ ರಾಜಕಾರಣಕ್ಕೆ ಮತದಾರರು ಬಲಿಯಾಗಿದ್ದಾರೆ ಎಂದರು ಶಂಭು ಕಲ್ಲೋಳಿಕರ್. TEJ PRABHU NEWS, Chikkodi.
ಅಭ್ಯರ್ಥಿಯಾಗಿ ನಿಲ್ಲಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾವು ಆಲ್ರೆಡಿ ಈ ಸಂಬಂಧ ಸಂಬಂಧವಾಗಿ ಎರಡು ಮೀಟಿಂಗು ಮಾಡಿದ್ದೀವಿ. ಇವತ್ತು ಆ ಎರಡು ಮೀಟಿಂಗಿನ ಹಿನ್ನೆಲೆಯಲ್ಲಿ ಮತ್ತು ಈಗೇನು ಫೀಲ್ಡ್ ಲೆವೆಲ್ ನಮ್ಮ ಹಿತೈಷಿಗಳಿದಾರ, ಅವರ ಅವರ ಪ್ರೆಷರಿಗಾಗಿ ನಾನು ಈ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ, ಅದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಹೇಳಿ ನಾನು ಡಿಸಿಷನ್ ತೊಗೊಂಡಿನಿ. ಆ ಡಿಸಿಷನ್ನು ನಮ್ಮ ಎಲ್ಲ ನಾಯಕರ ಮತ್ತು ಹಿತೈಷಿಗಳ ಅದು ಸಮ್ಮತದ ಒಪ್ಪಿಗೆಯಿಂದ ತಗೊಂಡಿವಿ ಅನ್ನೋದನ್ನು ನಾ ತಿಳ್ಸಾಕ ತುಂಬ ಸಂತೋಷ ಪಡ್ತೀನಿ.
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಂಚಿತರಾದ ಟಿಕೆಟ್ನಿಂದ, ಹಾಗಾಗಿ ಕಾಂಗ್ರೆಸ್ ಸತ್ತಿದೆ ಅನ್ನುವಂಥ ಈಗ ಹೇಳಿಕೆ ಕೊಡ್ತಾರೆ, ಅಷ್ಟು ಸಮಂಜಸ?
ಸರ್, ತಾವು ಮುಂಚೆ
ಇದು ಅದು ಏನಾಗೈತಿ ಅಂತ ಅನ್ನೋದು ನಿಮಗೂ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಅದ್ರ ಬಗ್ಗೆ ಮಾತಾಡುವಂಥ ಒಂದು ಧೈರ್ಯ ಇಲ್ಲನ ಒಂದು ದಮ್ಮು ಇಲ್ಲದೆ ಇರೋ ಕಾರಣಕ್ಕಾಗಿ ಆ ಪಾರ್ಟಿಯಲ್ಲಿ ನಡೆಯುವ ವಿದ್ಯಮಾನಗಳನ್ನು ಜನರಿಗೆ ಹೇಳುವಂಥ ಒಂದು ಸ್ಥಿತಿಯಲ್ಲಿ ಇಲ್ಲ. ನಾ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಪ್ರಜಾಪ್ರಭುತ್ವ ಬೆಳಿಬೇಕು, ಇರಬೇಕು, ಜೀವಂತ ಇರಬೇಕು ಅಂದರೆ ಎಲ್ಲ ಪಕ್ಷಗಳು ಇರಬೇಕು. ಅದು ರೂಲಿಂಗ್ ಪಾರ್ಟಿನೇ ಇರ್ಬೋದು ಅಥವಾ ಅಪೋಸಿಷನ್ ಪಾರ್ಟಿನೇ ಇರ್ಬೋದು. ಅಲ್ಲಿ ಅದು ಪಾರ್ಟಿನಲ್ಲಿ ಒಂದು ಡೆಮೋಕ್ರೆಟಿಕ್ ಪ್ರೊಸೆಸ್ ಇರಬೇಕು ಅನ್ನೋದು ನನ್ನ ಆಶಯ ರೀ. ಯಾಕಂದರೆ ಇವಾಗ ಯಾರಿಗೂ ಇಷ್ಟ ಬಂದಂಗೆ ಅವ್ರಿಗೆ ಅಧಿಕಾರ ಕೊಡೋದು, ನಿಮ್ಗೆ ಇಷ್ಟ ಬಂದಿದ್ದರೆ ಆ ಪಾರ್ಟಿಯಲ್ಲಿ 40-50 ವರ್ಷ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಯಾವುದೇ ಒಂದು ಕಾರಣ ಇಲ್ಲದೆ ಆ ಪಾರ್ಟಿಯಿಂದ ತೆಗೆದು ನೀವು ಪಾರ್ಟಿ ನಡೆಸೋದಾದರೆ ಅದರಲ್ಲಿ ಅದು ಆ್ಯಕ್ಚುಲಿ ಅದು ಸತ್ತು ಜೀವಂತಿದ್ದಂಗೆ ನನ್ನ ಇದು ಅನಿಸಿಕೆ ರೀ.
ಪ್ರಬಲ ರಾಜಕೀಯ ಪಕ್ಷಗಳಿಗೆ ಶೆಡ್ ಹೊಡೆಯಕ್ಕೆ ಮುಂದಾಗಿದ್ದಾರೆ ಸರ್. ಈಗ ಮತದಾರರಲ್ಲಿ ಯಾವ ರೀತಿ ಮತ ಕೇಳ್ತೀರಿ? ಅಭಿವೃದ್ಧಿ ಅಂದ್ರೆ ಯಾವ ನಿಟ್ಟಿನಲ್ಲಿ ಅಭಿವೃದ್ಧಿಗೆ ನೀವು ಮುಂದಾಗಿದ್ದೀರಿ?
ನಾನು ಈ ಎಲೆಕ್ಷನ್ಗೆ ಮತದಾರರ ಮುಂದ್ಗಡೆ ಹೋಗೋದು ಈಗ ಪ್ರಚಲಿತ ಇರುವಂಥ ಸಮಸ್ಯೆಯನ್ನು ತಗೊಂಡು, ನಮ್ಮ ಪ್ರಚಲಿತ ಇರುವ ನಾನು ತಿಳ್ಕೊಂಡ ಮಟ್ಟಿಗೆ ಮೊದಲು ಈ ಏನು ಈಗ 40% ಯುವಕರದಾರ, ಯುವಕರ ಸಮಸ್ಯೆಗಳ ಭಾಳವೆ. ಅವರು ಡಿಗ್ರಿ ಮಾಡ್ಕೊಂಡಾರ, ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ಕೊಂಡಾರ, ಬಟ್ ಅವ್ರ ವಿದ್ಯಾರ್ಹತೆಗೆ ತಕ್ಕಂತೆ ಯಾವುದೇ ಜಾಬ್ ಸಿಕ್ಕಿಲ್ಲ.
ಅದು ಈ ಅವ್ರಿಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳಿ ಅವ್ರ ತಂದೆ ತಾಯಿಗಳು ಕೂಡ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಕಷ್ಟಪಟ್ಟು ಅವ್ರಿಗೆ ಶಿಕ್ಷಣ ಕೊಟ್ಟು ಮನೆ ಹೊಲ ಮಾರಿ ಇವಾಗ ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗಲಿಲ್ಲ ಅಂತಂದರೆ ನೀವೇ ಅರ್ಥ ಮಾಡ್ಕೋಬೋದು ಯಾವ ಮನಸ್ಥಿತಿಯಲ್ಲಿದ್ದಾರಂತೆ. ಅದು ನಾನು ಯಾವ ರಾಜಕೀಯ ಪಕ್ಷಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನು ನಾನು ಒಂದು ಇಲೆಕ್ಷನ್ ವಿಷಯವಾಗಿ ತೊಗೊಂಡು ಹೋಗ್ತೀನಿ. ಎರಡನೇದಾಗಿ ನಾನು ಇಲೆಕ್ಷನಲ್ಲಿ ಮಾತಾಡೋದು ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರ, ಇಲ್ಲಿ ಭಾಳ ರಿಸೋರ್ಸ್ ಇವೆ. ಇಲ್ಲಿ ನದಿಗಳಿದಾವ, ನೀರಿದೆ, ನೆಲ ಇದೆ. ಆದರೂ ಇಲ್ಲಿ ಯಾಕೆ ಇಲ್ಲಿ ಕೈಗಾರೀಕರಣ ಆಗಿಲ್ಲ ಅನ್ನೋದು ನಾನು ಎತ್ತಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಕಮ್ಯುನಿಕೇಷನು, ಪೊಲಿಟಿಕಲ್ ಲೀಡರ್ಶಿಪ್ಪು ಮತ್ತು ಇಲ್ಲಿ ಬೇಕಾದಂಥ ಇಂಜಿನಿಯರಿಂಗ್ ಕಾಲೇಜ್, ಯಾಕಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಯಾವುದೇ ಒಂದು ಇಂಡಸ್ಟ್ರಿ ಬರಬೇಕು ಅಂತಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಅದು ನಮ್ಮ ಈ ಭಾಗದಾಗ ಇಲ್ಲ ಅನ್ನೋದು ನಿಮಗೆಲ್ಲರಿಗೂ ಗೊತ್ತದೆ. ಸೊ ಅದನ್ನು ನಾವು ಒತ್ತಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ.